ನಮಸ್ಕಾರ ಸ್ನೇಹಿತರೆ, ಇತಿಹಾಸದ ಮತ್ತೊಂದು ರೋಚಕ ಚರಿತ್ರೆಗೆ ನಿಮಗೆ ಸ್ವಾಗತ. ಇವತ್ತು ನಾವು ನಿಮಗೆ ಹೇಳಲು ಹೊರಟಿರುವ ವಿಷಯವೇನೆಂದರೆ, 13 ವರ್ಷದ ಬಾಲಕ ಸ್ವತಂತ್ರ ಹೋರಾಟಕ್ಕೆ ಪಾಲ್ಗೊಂಡಿದ್ದು. ಹೌದು ಸ್ನೇಹಿತರೆ, ಭರತ ಭೂಮಿ ಭಾರತ ಮಾತೆಯು ತನ್ನೊಳಗೆ ಬಚ್ಚಿಕೊಂಡಿರುವ ಒಬ್ಬ ಧೀರ ಬಾಲಕನ ಸ್ನೇಹಿತರೆ, ಭಾರತದ ಮೇಲೆ ಮೊಘಲರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ಮುಂತಾದವರು ಒಬ್ಬರಾದ ಮೇಲೆ ಒಬ್ಬರು ದಾಳಿ ಮಾಡುತ್ತಾ ಬಂದರು. ಭಾರತ ಮಾತೆಯನ್ನು ಈ ದುಷ್ಟರಿಂದ ಬಂಧನ ಮುಕ್ತಗೊಳಿಸಲು ಸಾಕಷ್ಟು ಹೋರಾಟಗಾರರು ತ್ಯಾಗ ಬಲಿದಾನ ನೀಡಿದರು. ಅವರಲ್ಲಿ ಒಬ್ಬನು ನಾರಾಯಣ್ ಮಹದೇವ್ ಧೋನಿ. ಹೌದು ಸ್ನೇಹಿತರೆ, ಈ 13 ವರ್ಷದ ಬಾಲಕನ ಎದೆಯಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಹೊತ್ತಿತ್ತು. ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಮುಂತಾದವರು ಅವನಿಗೆ ಪ್ರೇರಣೆಯಾಗಿದ್ದರು. ಸ್ನೇಹಿತರೆ, ಉತ್ತರ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಹುಟ್ಟಿದ ಈತ ಲ್ಯಾಮಿಂಗ್ಟನ್ ಸ್ಕೂಲ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದ. ಅಂದು ಆಗಸ್ಟ್ 15, 1942ನೇ ಇಸ್ವಿ. ಹುಬ್ಬಳ್ಳಿಯ ದುರ್ಗದ ಬೈಲ್ನಲ್ಲಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆಗಳು ಮೊಳಗಿದ್ದವು. ಎಲ್ಲ ಮಕ್ಕಳು ಆಟವಾಡುತ್ತಿದ್ದರು. ಆದರೆ ಅವನು ಮಾತ್ರ ಬೆಳಿಗ್ಗೆ ಎದ್ದು ಶ್ವೇತವರ್ಣದ ಜುಬ್ಬಾ ಪೈಜಾಮ ಧರಿಸಿ ತ್ರಿವರ್ಣ ಧ್ವಜ ಹಿಡಿದುಕೊಂಡು ಮಲಗಿದ್ದ ತಾಯಿಯ ಬಳಿಗೆ ಹೋಗಿ ಅವಳನ್ನು ಎಬ್ಬಿಸಿ ಆಶೀರ್ವಾದಿಸುವಂತೆ ಕೇಳಿದ. ಶ್ವೇತವಸ್ತ್ರಧಾರಿಯಾಗಿ ತ್ರಿವರ್ಣ ಧ್ವಜವನ್ನಿಡಿದ ಮಗುವನ್ನು ನೋಡಿ ಆ ತಾಯಿ ಕೇಳಿದಳು, ಎಲ್ಲಿ ಹೊರಟೆ ಮಗು? ಆಗ ಆತ, ಅಮ್ಮ, ನಾನು ದುರ್ಗದ ಬೈಲ್ನಲ್ಲಿ ನಡೆಯುತ್ತಿರುವ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಲು ಹೊರಟಿದ್ದೇನೆ ಎಂದ. ಆದರೆ ಅಲ್ಲಿ ಹಿರಿಯರೇ ಇರುತ್ತಾರೆ ಕಣೋ ಎಂದು ಹೇಳಿದಾಗ ಅವನು, ಅಮ್ಮ, ತಾಯಿ ಭಾರತಾಂಬೆ ಸೇವೆ ಮಾಡಲು ಹಿರಿಯರು ಕಿರಿಯರು ಯಾರಾದರೇನಮ್ಮ ಎಂದ. ಅವನ ಉತ್ಸಾಹವನ್ನು ನೋಡಿ ತಾಯಿ ಹರಸಿ ಬೀಳ್ಕೊಡುತ್ತಾಳೆ. ದುರ್ಗದ ಬೈಲಿಗೆ ಬಂದ ನಾರಾಯಣ್ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆ ಸೇರಿಕೊಂಡ. ಅವನ ಉತ್ಸಾಹ ತೇಜಸ್ಸು ಕಂಡ ಹಿರಿಯರೆಲ್ಲ ಅವನನ್ನು ಅಪಾರ ಜನಸ್ತೋಮದ ಮುಂಚೂಣಿಯಲ್ಲಿ ಬಿಟ್ಟರು. ಇಡೀ ಜನಸಾಗರಕ್ಕೆ ಪುಟ್ಟ ಬಾಲಕ ನಾರಾಯಣ ಬ್ರಿಟಿಷರ ದಾಸ್ಯದ ಸಂಕೋಲೆಯಿಂದ ಭಾರತ ಮಾತೆಯನ್ನು ಬಿಡಿಸಿ ಬಂದ ನಾಯಕನಂತೆ ಕಂಗೊಳಿಸುತ್ತಿದ್ದ. ವಂದೇ ಮಾತರಂ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆಗಳು ಪ್ರತಿಧ್ವನಿಸುತ್ತಿದ್ದವು. ರಸ್ತೆ ಬದಿಯಲ್ಲಿ ತಮ್ಮಷ್ಟಕ್ಕೆ ತಾವೇ ನಿಂತಿದ್ದ ಜನ ಪುಟ್ಟ ಬಾಲಕನನ್ನು ನೋಡಿ ತಮ್ಮ ಬಗ್ಗೆ ಅಸಹ್ಯಪಟ್ಟುಕೊಂಡು ಅವರು ಹೋರಾಟದಲ್ಲಿ ಪಾಲ್ಗೊಂಡರು. ನೋಡು ನೋಡುತ್ತಿದ್ದಂತೆಯೇ ಜನಪ್ರವಾಹವೇ ಸೃಷ್ಟಿಯಾಯಿತು. ಹಾಗೆ ಸಾಗುತ್ತಿದ್ದ ಮೆರವಣಿಗೆಯ ಮೇಲೆ ಆಂಗ್ಲ ಪೊಲೀಸರು ಏಕಾಏಕಿ ಗುಂಡಿನ ಮಳೆ ಸುರಿಸಲಾರಂಭಿಸಿದರು. ಜನ ದಿಕ್ಕಾಪಾಲಾಗಿ ಓಡಲಾರಂಭಿಸಿದರು. ಆದರೆ ಆ ಪುಟ್ಟ ಬಾಲಕ ನಾರಾಯಣ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಘೋಷಣೆ ಕೂಗುತ್ತಲೇ ಇದ್ದ.
ಅಷ್ಟರಲ್ಲಿ ನುಗ್ಗಿ ಬಂದ ಗುಂಡಿಗೆ ಎದೆ ಕೊಟ್ಟವನೇ ರಕ್ತದ ಮಡುವಲ್ಲಿ ಕುಸಿದು ಬಿದ್ದ. ಜೀವನ್ಮರಣ ಹೋರಾಟ ನಡೆಸುತ್ತಿದ್ದ ನಾರಾಯಣನನ್ನು ನೋಡಲು ಆಸ್ಪತ್ರೆಗೆ ತೆರಳಿದ ಕೆಲ ಹಿರಿಯ ಅಧಿಕಾರಿಗಳು ಅವನಿಗೆ ಕೇಳಿದರು, ನಿನಗೇನು ಬೇಕು ಎಂದು. ಸ್ವರಾಜ್ಯ ಎನ್ನುತ್ತಲೇ ಅವನ ಪ್ರಾಣ ಪಕ್ಷಿ ಹಾರಿಹೋಯಿತು. ಸ್ನೇಹಿತರೆ, ಅವನ ಕೊನೆ ಉಸಿರಲ್ಲಿಯೂ ಭಾರತವನ್ನು ಸ್ವಾತಂತ್ರ್ಯಗೊಳಿಸಬೇಕೆಂಬುದಾಗಿತ್ತು. ಸ್ನೇಹಿತರೆ, ಇದಾಗಿತ್ತು 13 ವರ್ಷದ ಬಾಲಕ ಸ್ವಾತಂತ್ರ್ಯ ಹೋರಾಟಗಾರನಾದ ನಾರಾಯಣ್ ಮಹಾದೇವ್ ಧೋನಿಯವರ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.